ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಡೈಲಿ ವ್ಲಾಗ್ಗೆ ಎಲ್ಲರಿಗೂ ಸುಸ್ವಾಗತ. ಸೊ ಇವತ್ತಿನ ದಿನ ಟಿಫನಿಗೆ ನಾನು ಮಾಡ್ತಿರೋದು ಟೊಮೆಟೊ ಬಾತ್. ಟೊಮೆಟೊ ಬಾತಿಗೆ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮ್ಯಾಟೊ, ಈರುಳ್ಳಿ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ನಾನು ಮನೇಲೇ ಮಾಡಿಟ್ಕೊಂಡಿರ್ತೀನಿ. ಆಲ್ರೆಡಿ ಖಾಲಿ ಆಗೋಕ್ಕಾಗ್ಬಿಟ್ಟಿದೆ. ಸೊ ಇಲ್ಲಿ ಮೊಸರು ಕೂಡ ರೆಡಿ ಇದೆ ಆ್ಯಂಡ್ ಅಕ್ಕಿ ಕೂಡ ನೆನೆಸಿಟ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಬಿಸಿಲು ಕಡಿಮೆ, ಅಂದರೆ ನಿನ್ನೆ ಸ್ವಲ್ಪ ಬಿಸಿಲು ಕಡಿಮೆ ಇದ್ದಿದ್ದರಿಂದ ಬಿಸಿನೀರು ಬರ್ತಾ ಇಲ್ಲ ಸೋಲಾರಲ್ಲಿ. ಹಾಗಾಗಿ ಬೇಬಿಗೆ ತಲೆ ಸ್ನಾನಕ್ಕೆ ಅಂತ ಬಿಸಿನೀರು ಕಾಯಕ್ಕಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಹಾಲು ಕಾಯಕ್ಕಿಟ್ಟಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 6:45 ಆಗಿದೆ. ಇವಾಗ ಬೇಬಿನ ಎದೊಳಿಸ್ಬೇಕು, ಹಾಗೆ ತಿಂಡಿ ಕೂಡ ಮಾಡಬೇಕು. ಹಾಗೆ ಇವತ್ತಿನ ದಿನ ಫುಲ್ ಹೇಗಿರುತ್ತೆ ಅಂತ ಕೂಡ ನಿಮ್ಮ ಜೊತೆ ತೋರಿಸ್ತೀನಿ, ಬನ್ನಿ. ನೋಡಿ, 6:45 ಆಗಿದೆ. ಈಗ ಬೇಬಿನ ಎದೊಳಿಸ್ಬೇಕು. ಬೇಬಿ ಇನ್ನೂ ಎದ್ದಿಲ್ಲ. ಬನ್ನಿ, ಬೇಬಿನ ಎದೊಳ್ಸೋಣ. ನೋಡಿ ಇಲ್ಲಿ baby, good morning, good morning baby. ಬೇಬಿಗೆ actually ನಿನ್ನೆ ರಜೆ ಇತ್ತು, ಅಂದರೆ ಅವಳಿಗೆ ಒಂದಿನ ರಜೆ, ಒಂದಿನ ಎಕ್ಸಾಮ್. ಸೊ ಇವತ್ತು ಕನ್ನಡ ಎಕ್ಸಾಮ್ ಅಲ್ವಾ ಬೇಬಿ? So good morning. ಬನ್ನಿ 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 ಬನ್ನಿ.
ಇಷ್ಟು ಬೇಗ ಯಾಕೆ?
ಎಷ್ಟು ಗೊತ್ತಾ ಟೈಮು? 7 o'clock. ಇವಾಗ ಎಣ್ಣೆ ಸ್ವಲ್ಪ ಕಾಯಕ್ಕೆ ಇಟ್ಕೊಂಡಿದ್ದೆ. ಅದಾದಮೇಲೆ 2 ಲವಂಗ, ಸ್ವಲ್ಪ ಚಕ್ಕೆ, ಸ್ವಲ್ಪ ಪಲಾವ್ ಎಲೆ ಮತ್ತು ಒಂದು ಏಲಕ್ಕಿ. ಇದಿಷ್ಟನ್ನು ಆ ಪ್ಲೇಟಲ್ಲಿ ನೀರಿತ್ತು ಅನಿಸುತ್ತೆ. ಸೊ ಇದಿಷ್ಟು ಫ್ರೈ ಮಾಡಿಕೊಂಡು ನೆಕ್ಸ್ಟು ಆನಿಯನ್ ಹಾಕ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಬೇಕು. ಆನಿಯನ್ ಫ್ರೈ ಆಗಿದೆ, ಹಸಿರು ಮೆಣಸಿನ್ಕಾಯಿನೂ ಫ್ರೈ ಆಗಿದೆ. ಇವಾಗ ಇದಕ್ಕೆ ಟೊಮ್ಯಾಟೊ ಹಾಕ್ತೀನಿ. ಟೊಮ್ಯಾಟೊ ನೀಟಾಗಿ ಸ್ಮ್ಯಾಶ್ ಆಗೋವರೆಗೂ ಬೇಯಿಸ್ಕೋಬೇಕು. ಇವಾಗ ಪುದೀನ ಮತ್ತು ಕೊತ್ತಂಬರಿನ ಒಟ್ಟಿಗೆ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಗರಂ ಮಸಾಲ ಪೌಡರ್, ಸ್ವಲ್ಪ ಪಲಾವ್ ಪೌಡರ್ ಅಂತ ಬರುತ್ತೆ, ಸೊ ಅದನ್ನು ಚೂರು ಆ್ಯಡ್ ಮಾಡ್ತಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ 1 ಸ್ಪೂನು ಸಾಂಬಾರು ಪೌಡರು, ಒಂದೇ ಒಂದು ಸ್ವಲ್ಪ ಅಂದರೆ ಚಿಟ್ಕಿ ಖಾರ ಇರಲಿ ಅಂತ ಹೇಳ್ಬಿಟ್ಟು ಅಚ್ಕಾರದ ಪುಡಿನ ಹಾಕ್ತೀನಿ. ಸೊ ಇಷ್ಟು ಸಾಂಬಾರು ಪೌಡರು ಒಂದು ಅರ್ಧ ಸ್ಪೂನ್ ಅಂದ್ಕೊಳ್ಳಿ. ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತೇನೆ. ಇವಾಗ ನೀಟಾಗಿ ಫ್ರೈ ಮಾಡ್ಕೋಬೇಕು.
ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಆವಾಗಲೇ ಟೊಮೆಟೊ ಬೇಯಿಸ್ಕೊಂಡಲ್ಲ, ಆವಾಗ ಆಲ್ರೆಡಿ ಸಾಲ್ಟ್ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪನೇ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ ಇವಾಗ. ನೆಕ್ಸ್ಟು ಇಲ್ಲಿ ಬಟಾಣಿನ ನೆನೆಸಿಟ್ಕೊಂಡಿದ್ದೆ, ಆ ಬಟಾಣಿನ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನೀಟಾಗಿ ಮಸಾಲ ಪೌಡರ್ಸ್ ಎಲ್ಲ ಏನು ಹಾಕಿದ್ನಲ್ಲ, ಅದ್ರ ಸ್ಮೆಲ್ಲೆಲ್ಲ ಹೋಗೋವರೆಗೂ ಒಂದು 30 ಸೆಕೆಂಡ್ಸ್ ಅಥವಾ 1 ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೀರು ಹಾಕಿ, ನೀರು ಕುದಿ ಬಂದಮೇಲೆ ಅದಕ್ಕೆ ಅಕ್ಕಿನ, ನೆನೆಸಿಟ್ಕೊಂಡಿರುವಂತಹ ಅಕ್ಕಿನ ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಕುದಿ ಬರೋವರೆಗೂ ಬಿಡಬೇಕು. ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ tomato bath is ready to eat. So ನಾನಿಲ್ಲಿ ನಾನು ಮತ್ತು ಬೇಬಿ ಇರೋದ್ರಿಂದ ಈ ಗ್ಲಾಸ್ ಇದೆಯಲ್ಲ, ಈ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಹಾಕ್ಕೊಂಡಿದ್ದೀನಿ ರೈಸ್ನ. ಸೊ ಇದರಲ್ಲಿ 1.25 ಗ್ಲಾಸಷ್ಟು ನೀರು ಹಾಕ್ಕೊತೀನಿ, ಯಾಕಂದರೆ ಸ್ವಲ್ಪ ಬಿಡಿ ಬಿಡಿ ಬರುತ್ತೆ. ಎಕ್ಸಾಕ್ಟಾಗಿ ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಥರ ಹಾಕಿದ್ರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಕಡಿಮೆ ನೀರು ಹಾಕ್ಕೊತೀನಿ. ನೀರು ಹಾಕಿ ಅದು ಸ್ವಲ್ಪ ಕುದ್ದಾದ್ಮೇಲೆ ಅದಕ್ಕೆ ಇವಾಗ ರೈಸ್ ಕೂಡ ಹಾಕಿದ್ದೀನಿ. ಇವಾಗ ಇದು ಕೂಡ ಕುದೀತಾ ಇದೆ ಚೆನ್ನಾಗಿ. ಇವಾಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ಕೊತೀನಿ. ತುಪ್ಪ ಏನಕ್ಕೆ ಅಂದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆಮೇಲೆ ಬಿಡಿ ಬಿಡಿಯಾಗಿ ಕೂಡ ಬರುತ್ತೆ. ಹಾಗಾಗಿ ಲಾಸ್ಟಲ್ಲಿ ಇನ್ನೇನು ರೈಸ್ ಹಾಕಿದ್ಮೇಲೆ ಕುದಿ ಬರ್ತಿರುತ್ತಲ್ಲ, ಅವಾಗ ಹಾಕೋಬೇಕು ಇದನ್ನು. ಹಾಕ್ಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡ್ತೇನೆ. ತುಪ್ಪನ ಇಲ್ಲಾಂದರೆ ನೀವು ಲವಂಗ, ಚಕ್ಕೆ ಅದೆಲ್ಲ ಏನು ಬರುತ್ತಲ್ಲ, ಅದನ್ನು ಫ್ರೈ ಮಾಡ್ಕೋತಿರಲ್ಲ, ಅವಾಗ ಬೇಕಾದ್ರೂ ತುಪ್ಪದಲ್ಲೂ ಕೂಡ ಫ್ರೈ ಮಾಡ್ಕೋಬೋದು ಅದನ್ನು. ಸೊ ಟೊಮೆಟೊ ಬಾತ್ ರೆಡಿ ಆಗಿದೆ ನೋಡಿ. ನೀರಾದರೂ ಸ್ವಲ್ಪ ಜಾಸ್ತಿನೇ ಆಯಿತು ಅನ್ಕೊತೀನಿ, ಬಟ್ ಆರಾದ್ಮೇಲೆ ಸರಿ ಹೋಗುತ್ತೆ. ಸೊ ಇವಾಗ ಬೇಬಿಗೆ ತಿಂಡಿ ಕೊಡಬೇಕು. ಇದು ಬೇಬಿದು breakfast. Breakfast is ready to eat. Baby ಶ್ಲೋಕ ಹೇಳಕ್ ಹೋಗಿದ್ದಾಳೆ, ಬಂದ ತಕ್ಷಣ ಟಿಫಿನ್ ಮಾಡಿಸಿ ಆಮೇಲೆ ರೆಡಿ ಮಾಡಿಸಿದ್ದು. ಸೊ ಬೇಬಿ ಇವಾಗ ಸ್ಕೂಲಿಗೆ ಹೋದ್ಲು, ಇವಾಗಲ್ಲ ಆವಾಗಲೇ ಹೋದ್ಲು ಆ್ಯಕ್ಚುಲಿ. ಇವಾಗ ಟೈಮ್ ಬಂದು 10 ಗಂಟೆ ಆಗ್ತಾ ಇದೆ. ಸೊ ಇವಾಗ ನಾನು ತಿಂಡಿ ತಿನ್ನೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ತಿಂಡಿ ತಿಂದ್ಬಿಟ್ಟು ಇನ್ನೂ ಬೇಜಾನ್ ಕೆಲಸಗಳಿದೆ, ಅದೆಲ್ಲ ಮುಗಿಸ್ಬೇಕು. ಫಸ್ಟು ತಿಂಡಿ ತಿನ್ಕೊಬಿಡ್ತೀನಿ.
ನಮಸ್ತೆ, ನಮಸ್ಕಾರ ಎಲ್ಲರಿಗೂ. Welcome to my YouTube channel. So ಅದಕ್ಕೆ ಸುಮ್ಮನೆ ಬೋರಿ. ಸೊ ಇವಾಗ ಸ್ಕೂಲಿಂದ ಬಂದು ತಯಾರಾಗಿ ಬಟ್ಟೆ ಹಾಕೊಂಡು, ಮನೆ ಬಟ್ಟೆ ಹಾಕೊಂಡು ಇಲ್ಲಿ ಕೂತಿದೆ. ನಮ್ಮಮ್ಮ ನೋಡಿದ್ರೆ ಮಂಗೆ ಇದ್ದಾರೆ ಯಾವಾಗಲೂ. ಅದಕ್ಕೆ ನಾನು ಬೋರಿಂಗ್ ಆಗುತ್ತೆ.
ಸೊ ಅದಕ್ಕೆ ಕಾಣಿಸ್ತು ಅಲ್ವಾ, ಅಲ್ಲೊಂದು ಹಲ್ಲು ಬರ್ತದೆ. ಅದು ಬರ್ತಾ ಬರ್ತಾ ದೊಡ್ಡದಾಗುತ್ತಲ್ವಾ, ಅದಕ್ಕೆ ತೆಗ್ಸ್ಬಿಡೋಣ, ಅದು ಕರೆಕ್ಟಾಗಿ ಬರುತ್ತೆ ಅಂತ. ಸೊ 14 ತಾರೀಕು ಹೋದರೆ ಬೀಳೋದೇ ಇಲ್ಲ.
ನೋಡಿ, ಇಲ್ಲಿ ಊಟ ಮಾಡ್ತಾ ಮಾಡ್ತಾ ಬೇಬಿ ನಾನು ಇಬ್ರು ನಂದೇ ವ್ಲಾಗ್ನ ನೋಡ್ತಾ ಇದೀವಿ. ಗಣೇಶ ಬಿಟ್ಟಿದ್ವಲ್ಲ ನಮ್ಮೂರಲ್ಲಿ, ಆ ವ್ಲಾಗ್ನ ನೋಡ್ತಾ ಇದೀವಿ. ಬೇಬಿ ಊಟ ಮಾಡ್ತಾ ಇದ್ದಾಳೆ, ನಂದು ಊಟ ಆಯ್ತು.
ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 7 ಓ ಕ್ಲಾಕ್ ಆಗಿದೆ. ಮತ್ತೆ ಡೆಂಟಲಿಗೆ ಬಂದಿದ್ವಿ ಇವತ್ತು. ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಸೇಮ್ ಅದೇ ಡೆಂಟಲ್ ಕ್ಲಿನಿಕ್ಕಿಗೆ ಬಂದಿದ್ದು. ಏನಕ್ಕಪ್ಪ ಅಂದರೆ ಸ್ವಲ್ಪ ಕ್ವೇರೀಸು ಮತ್ತು ಡೌಟ್ಸ್ ಇತ್ತು, ಅದನ್ನು ಕ್ಲಿಯರ್ ಮಾಡ್ಕೊಂಡು ಹೋಗೋಣ ಅಂತ. ಬಟ್ ಈ ಟೈಮಲ್ಲಿ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ, ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಈ ಕ್ಲಿನಿಕಲ್ಲಿ ಇನ್ನೊಂದು ಏನಂದರೆ, ಇಲ್ಲಿ ಒಂದು ಟೀತ್ ಶೇಪಲ್ಲೇ ಒಂದು ವಾಲ್ ಕ್ಲಾಕ್ ಹಾಕಿದ್ದಾರೆ. ನಂಗೆ ಅದು ಸಖತ್ ಇಷ್ಟ ಆಯಿತು. ಇವಾಗ ಡುಮ್ಮು ಒಳಗೆ ಹೋಗಿದ್ದಾರೆ, ಅದೇನು ಡೌಟ್ಸ್ ಇದೆ ಅದನ್ನು ಕ್ಲಿಯರ್ ಮಾಡ್ಕೊ ಬರ್ತೀನಿ ಅಂತ. ಸೊ ಅದಾದಮೇಲೆ ಇವಾಗ ಇಲ್ಲಿಂದ ನೆಕ್ಸ್ಟ್ ಮತ್ತೆ ಹೋಗಬೇಕು, ಎಲ್ಲೋಗ್ತೀವಿ ಅಂತ ತೋರಿಸ್ತೀನಿ.
ನೀನ್ ಏನ್ ಬೆಳ್ತಿದ್ಯಲ್ಲ ಅದನ್ನ ಕಿತ್ಬಿಟ್ಟು ಬರ್ತಾರೆ ಹಿಂದಕ್ಕೆ. ಇವಾಗ ಬರ್ತಾರೆ ಅಲ್ಲ, ಬೆಳೆಯಕ್ ಬರ್ತಾರೆ. ಹಳೆ ಅಲ್ಲ ಕಿತ್ತಾಕ್ತಾರೆ. ಅಲ್ಲೇ ಗೊತ್ತಿರಂತೆ.
ಈ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ವಿ. ಈ ಫ್ಯಾನ್ಸಿ ಸ್ಟೋರ್ ಅಲ್ಲ, ಏನೋ ಕಾಸ್ಟ್ಯೂಮ್ಸ್ ಸಿಗುತ್ತಲ್ಲ ರೆಂಟೆಡಿಗೆ, ಅದಕ್ಕೆ ಏನಕ್ಕೆ ಅಂತ ಫ್ಯಾನ್ಸಿ ಡ್ರೆಸ್ ಕಾಸ್ಟ್ಯೂಮ್ಸ್ ಎಲ್ಲ ಸಿಗುತ್ತೆ. ಇದು ಇಲ್ಲಿರೋದು TC Palya main ರೋಡಲ್ಲಿ. ಸೊ ಇಲ್ಲಿಗೆ ಬಂದಿದ್ದೀವಿ. ಇವಾಗ ನೋಡ್ಕೊಂಡು ಹೋಗ್ತಿದೀವಿ, ಏನಕ್ಕೆ ಬಂದಿದ್ವಿ ಅಂತ ಎಲ್ಲ ನೆಕ್ಸ್ಟ್ ವ್ಲಾಗ್ ಗೊತ್ತಿಲ್ಲ, ಇದೊಳ್ಳ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೀನಿ.
ಸೊ ಇವಾಗ ಕಾಸ್ಟ್ಯೂಮ್ಸ್ ಎಲ್ಲ ನೋಡ್ಕೊಂಡು ಇಲ್ಲಿಂದ ಹೊರಟ್ವಿ. On the way Garden City College ಕೂಡ ನೋಡಿದೆ. ಇಷ್ಟು ದೊಡ್ಡ ಕ್ಯಾಂಪಸ್, ಇಷ್ಟು ದೊಡ್ಡ ಕಾಲೇಜ್ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನ್ನ ಪ್ರಕಾರ ನಾನು ಇದು ಫಸ್ಟ್ ಟೈಮ್ ನೋಡ್ತಿರೋದು. ಆ್ಯಕ್ಚುಲಿ ಕಾಲೇಜ್ ಕ್ಯಾಂಪಸ್ ತುಂಬ ದೊಡ್ಡದಾಗಿ ಕೂಡ ಇದೆ, ತುಂಬ ಚೆನ್ನಾಗೂ ಇತ್ತು. ಇವಾಗ ಮನೆಗೆ ಹೋಗಿ ಊಟ ಮಾಡಬೇಕು. ಆಲ್ರೆಡಿ ನಾನು ಊಟ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಬಂದಿದ್ದೀನಿ. ಹೋಗಿ ಊಟ ಮಾಡಿ ಮಲ್ಕೋಬೇಕು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ important. Bye, take care, keep supporting me.